തുറക്കോ അധികാരികളെ, കണ്ണു തുറക്കോ അധികാരികളെ, പഞ്ചായത്തിന്റെ അധികാരികളെ, മഞ്ചേശ്വരത്തിന്റെ അധികാരികളെ.
ಬೀದಿ ನಾಯಿಗಳ ಅಟ್ಟಹಾಸಕ್ಕೆ ನಾಗರಿಕರ ಮುಗಿಲು ಮುಟ್ಟಿದ ಆಕ್ರಂದನ, ಅಧಿಕಾರಸ್ಥರ ಮಡುಗಟ್ಟಿದ ಮೌನ ವಿರುದ್ಧ ಮುಸ್ಲಿಂ ಲೀಗ್ನಿಂದ ಬೃಹತ್ ಪ್ರತಿಭಟನೆ. ಬೀದಿ ನಾಯಿಗಳ ಅಟ್ಟಹಾಸದಿಂದ ತತ್ತರಿಸಿರುವ ಮಂಜೇಶ್ವರ ಗ್ರಾಮಸ್ಥರು ಮುಗಿಲು ಮುಟ್ಟಿದ ಆಕ್ರಂದನಕ್ಕೆ ಕಿಂಚಿತ್ತೂ ಬೆಲೆ ಕಲ್ಪಿಸದ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧಿಕಾರಸ್ಥರು ಮಡುಗಟ್ಟಿದ ಮೌನದ ವಿರುದ್ಧ ನಾಗರಿಕರ ಆಕ್ರೋಶ ದಿನದಿಂದ ದಿನಕ್ಕೆ ಹೆಚ್ಚಿನ ರೀತಿಯಲ್ಲಿ ಸ್ಫೋಟಕಗೊಳ್ಳುತ್ತಿರುವ ದೃಶ್ಯ ಕಂಡುಬರುತ್ತಿದೆ. ಇಂದು ಪಂಚಾಯತ್ ಅಧಿಕಾರಸ್ಥರ ವಿರುದ್ಧ ಅವರ ನಿರ್ಲಕ್ಷ್ಯವನ್ನು ವಿರೋಧಿಸಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಮಂಜೇಶ್ವರ ಪಂಚಾಯತ್ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾಗೂ ಧರಣಿ ನಡೆಯಿತು. ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಈ ಪ್ರತಿಭಟನೆಯು ಮಂಜೇಶ್ವರ ಪ್ರಮುಖ ಬೀದಿಗಳಲ್ಲಿ ಅಧಿಕಾರಸ್ಥರ ಬೇಜವಾಬ್ದಾರಿ ವಿರುದ್ಧ ಘೋಷಣೆಗಳನ್ನು ಕೂಗಿಕೊಂಡು ಬಳಿಕ ಗ್ರಾಮ ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಧರಣಿಯನ್ನು ನಡೆಸಿದರು. ಪ್ರತಿಭಟನಾಕಾರರು ಬೀದಿ ನಾಯಿಗಳನ್ನು ನಿಯಂತ್ರಿಸುವುದು ಗ್ರಾಮ ಪಂಚಾಯತ್ ವಿಫಲತೆ ಸಂಕೇತ ಎಂದು ಘೋಷಣೆಗಳನ್ನು ಕೂಗಿದರು. ಮುಸ್ಲಿಂ ಲೀಗ್ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜೀಜ್ ಹಾಜಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಪ್ರತಿಭಟನಾ ಧರಣಿಯನ್ನು ಮುಸ್ಲಿಂ ಲೀಗ್ ಮಂಡಲ ಕೋಶಾಧಿಕಾರಿ ಸೈಯದ್ ಸೈಫುಲ್ಲಾ ತಂಗಳ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಲೀಗ್ ಪಂಚಾಯತ್ ಅಧಿಕಾರದಲ್ಲಿರುವಾಗ ಹುರುಳಿಲ್ಲದ ಆರೋಪಗಳನ್ನು ಹೊರಿಸಿ ಜನರನ್ನ ಮಂಕುಮರ್ಲು ಮಾಡಿದ ಪಕ್ಷಭೇದ ಮರೆತು ಲೀಗಿನವರಿಗೆ ಪಾಠ ಮಾಡಲು ಹೊರಟ ಈಗಿನ ಅಧಿಕಾರಸ್ಥರು ಜನರ ಜೀವ ಭದ್ರತೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ಬೀದಿ ನಾಯಿಗಳಿಗೆ ಕಡಿವಾಣ ಹಾಕದೆ ನಾಯಿ ದಾಳಿಗೆ ಬಲಿಯಾಗುತ್ತಿರುವ ಮಕ್ಕಳ ಹಾಗೂ ಹಿರಿಯರ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿರುವುದು ಒಂದು ಕಡೆಯಾದರೆ, ಇನ್ನೊಂದೆಡೆ ಮಂಜೇಶ್ವರ ತ್ಯಾಜ್ಯದಿಂದ ಗಬ್ಬೆದ್ದು ನಾರುತ್ತಿದೆ. ಇತರರಿಗೆ ಪಾಠ ಮಾಡಲು ಹೊರಟ ಪಂಚಾಯತ್ ಅಧಿಕಾರಸ್ಥರಿಗೆ ಲಜ್ಜೆ ಇರಬೇಕು. ನಿಯಂತ್ರಣ ಕ್ರಮಗಳನ್ನು ತಕ್ಷಣ ಜಾರಿಗೆ ತರಲಾಗದಿದ್ದರೆ ಮುಂದಿನ ಹಂತದಲ್ಲಿ ತೀವ್ರ ಹೋರಾಟ ನಡೆಸಲಾಗುವುದು ಎಂದು ಗುಡುವಿದರು.
അവർ കാണിച്ചു തന്നത് എന്താണെന്ന് നമുക്കിപ്പോൾ കാണാൻ സാധിക്കുന്നുണ്ട്. തെരുവിലുടനീളം പട്ടികൾ ഇറങ്ങി ജനങ്ങളെ പൊറുതിമുട്ടിച്ചു കൊണ്ടിരിക്കുന്ന ഒരു അവസ്ഥാവിശേഷം ഇപ്പോൾ ഉണ്ടായിരിക്കുകയാണ്. പിഞ്ചു കുഞ്ഞുങ്ങൾ മദ്രസക്ക് പോകാൻ പറ്റുന്നില്ല, സ്കൂളിലേക്ക് പോകാൻ പറ്റുന്നില്ല, പെണ്ണുങ്ങൾക്ക് പുറത്തിറങ്ങാൻ പറ്റുന്നില്ല. പട്ടിയോ പട്ടിയുടെ ശല്യമാണ്. ഏത് ഭാഗത്ത് പോയാലും പട്ടി ആക്രമണമാണ്. അപ്പൊ നിങ്ങൾ വിചാരിക്കും പട്ടിയെ അഴിച്ചു വിട്ടിരിക്കുകയാണോ പഞ്ചായത്ത് എന്നുള്ളത്. പട്ടിയെ അഴിച്ചു വിട്ടിരിക്കുന്നത് പരോക്ഷമായി, നേരിട്ടല്ലെങ്കിലും പരോക്ഷമായി അഴിച്ചു വിട്ടിരിക്കുന്നത് പഞ്ചായത്താണെന്ന് നമുക്ക് പറയാൻ സാധിക്കും. ഇവിടെ മാലിന്യത്തിന്റെ കൂമ്പാരമാണ്. മുക്കിലും മൂലയിലും മാലിന്യ കൂമ്പാരങ്ങൾ കൊണ്ട് അതിന്റെ മുകളിൽ ഒരു ഒരു രീതിയിലുള്ള പ്രവർത്തനവും നടത്താത്ത പഞ്ചായത്ത്, അവരുടെ കെടുകാര്യസ്ഥത മൂലം പട്ടികൾ വ്യാപിച്ചിരിക്കുകയാണ്. തെരുവ് പട്ടികളുടെ ശല്യം ഇവിടെ വ്യാപിച്ചു കൊണ്ടിരിക്കുമ്പോ ഞങ്ങൾക്ക് നിങ്ങളോട് പറയാനുള്ളത്, പഞ്ചായത്ത് ഭരിക്കുന്നവർ ഉറക്കം തൂങ്ങുകയാണോ അതല്ല ഉറക്കം നടിക്കുകയാണോ എന്നാണ് ഞങ്ങൾക്ക് നിങ്ങളോട് ചോദിക്കാനുള്ളത്. ഭരണം എന്നുള്ളത് ജനങ്ങളുടെ ക്ഷേമത്തിന് വേണ്ടി മാത്രമായിരിക്കണം.
ಈ ಸಂದರ್ಭ ನೇತಾರರಾದ ಮುಸ್ತಫಾ ಉದ್ಯಾವರ, ಅಬ್ದುಲ್ ರೆಹಮಾನ್ ಹಾಜಿ, ಮುಕ್ತಾರ್, ಹಸೈನಾರ್ ಸೆವೆನ್ ಸ್ಟಾರ್, ಫಾರೂಕ್, ನಾಸರ್ ಇಡಿಯಾ, ಹನೀಫ್, ಸಮದ್, ಬಶೀರ್ ಕನಿಲಾ, ಮುಂತಾಜ್ ಸಮೀರ್, ರಿಯಾಜ್, ಮುನೀರ್, ಖಲೀಲ್ ಹಾಗೂ ಎಂಎಸ್ಎಫ್ ಹಾಗೂ ಎಸ್ಟಿಯು ನೇತಾರರು ಸೇರಿದಂತೆ ಪ್ರತಿಭಟನೆಯಲ್ಲಿ ನೂರಾರು ಮಂದಿ ಪಾಲ್ಗೊಂಡರು. ಧರಣಿಯಿಂದ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಕಾರ್ಯಾಚರಣೆ ಕೆಲಕಾಲ ಸ್ಥಗಿತಗೊಂಡಿತ್ತು. ಶಾಂತಿಯುತವಾಗಿ ನಡೆದ ಪ್ರತಿಭಟನೆಯಲ್ಲಿ ಸ್ಥಳೀಯ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜಿಸಲಾಗಿತ್ತು.
മാനക്കേട്. മഞ്ചേശ്വരത്തിൻ മാനക്കേട്. മുസ്ലിം ലീഗ് സിന്ദാബാദ്. മുസ്ലിം ലീഗ് സിന്ദാബാദ്.